ಒಂದೇ ಅಷ್ಟೇ. ಸನ್ವಿ ಯಪ್ಪ, ಅಲ್ಲಿ ಹೋಗಿ ವಿಡಿಯೋ ಮಾಡೋಣ ನಡಿ. ಅದನ್ನೇ ಹೇಳ್ತಾ ಇದ್ದೀನಿ. ಹಿಡ್ದೆ ಬಿಡು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs.
ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಟಲ್ ತಮ್ಮಳೆ ನೋಡಿರ್ತೀರ ಇವತ್ತಿನ ವೀಡಿಯೋ ಏನಂತ ಹೇಳಿ. ತುಂಬ ದಿವಸನೇ ಆಯಿತು, ಆಲ್ಮೋಸ್ಟ್ 20 ಡೇಸ್ ಮೇಲೆ ಆಯಿತು ನಾನು ಈ ವಿಡಿಯೋನ ಶೂಟ್ ಮಾಡ್ಕೊಂಡು. ನನಗೆ ಟೈಮ್ ಇಲ್ದದ ಕಾರಣ ವೀಡಿಯೋ ಎಡಿಟ್ ಮಾಡಿಟ್ಟಿದ್ದೆ, ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ ಅಂತ ಹೇಳಿ. ಯಾಕೋ ಈ ನಡುವೆ ಯೂಟ್ಯೂಬ್ ಮೇಲೆ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಕಡಿಮೆ ಆಯಿತು. ಯಾಕಂದರೆ ವೀಡಿಯೋಸ್ ನೋಡೋದು ಸ್ವಲ್ಪ ಜನ ಕಡಿಮೆ ಮಾಡಿಬಿಟ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮ್ಮ ತಲುಪುತ್ತೆ. ಅದರಿಂದ ಫಸ್ಟ್ ನೀವೇ ಕೂಡ ನನ್ನ ವೀಡಿಯೋನ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ.
ನೋಡಿ ಎಷ್ಟು ಬಿಸಿಲು ಹೊಡಿತಿದೆ, ಫುಲ್ಲು ಗ್ರೀನರಿ ಎಲ್ಲ ಬಿಸಿಲು ಒಣಗೋಗ್ಬಿಟ್ಟಿದೆ. ಆಲ್ಮೋಸ್ಟು ಒಂದು 2 ಡೇಸಿಂದ ಜಾಸ್ತಿ ಬಿಸಿಲಿದೆ. ಸಖತ್ತು ಸ್ವೆಟ್ಟಿಂಗ್ ಆಗ್ತಾಯಿದ್ದೀನಿ ನಾನು. ಯಾವ ಮೇಕಪ್ಪು ಮಾಡ್ಕೊಂಡಿಲ್ಲ ನಾನು, ಜಸ್ಟು ಪಾಂಡ್ಸ್ ಕ್ರೀಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬೊಟ್ಟಿಟ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ ಹಾಕಿದ್ದೀನಿ ಸ್ವಲ್ಪ.
ಬೇಗ ಬಸ್ ಕೂಡ ಸಿಕ್ತು, ಹೋಗಿ ಶಕ್ರನೇ ಸಿಕ್ಬಿಡ್ತು ಬಸ್ಸು. ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ರಿ. ನಾವು ಹೋಗಿ ಒಂದು 5 ಮಿನಿಟ್ಸ್ಗೆ ಬಸ್ ಬಂತು. ಖಾಲಿ ಸೀಟಿತ್ತು, ಆರಾಮಾಗಿ ಕುತ್ಕೊಂಡು ಸಖತ್ತಾಗಿ ಗಾಳಿ ಕೂಡ ಬೀಸ್ತಿತ್ತು. ಬಿಸಿಲು ಇವತ್ತು ಪರವಾಗಿರಲಿಲ್ಲ, ಅಷ್ಟು ಬಿಸಿಲೇನಿರಲಿಲ್ಲ, ವೆದರ್ ಚೆನ್ನಾಗಿತ್ತು. ಆರಾಮಾಗಿ ಹೋಗ್ಬಿಟ್ಟು ಕರೆಕ್ಟಾಗಿ ಲೊಕೇಶನ್ಗೆ ರೀಚ್ ಆದ್ವಿ. ನಮ್ಮ ಅಕ್ಕ, ನನ್ನ ತಂಗಿ, ಹಾಗೆ ನಮ್ಮಮ್ಮ ಅವರೆಲ್ಲ ಆಟೋಲ್ಲಿ ಬರ್ತಿದ್ರು. ನಾನು ನಮ್ಮ ಅತ್ತೆ ಇಲ್ಲಿಂದ ಬಸ್ಸಲ್ಲಿ ಹೋಗಿದ್ರಿ. ನಮ್ಮ ಮನೆಯಿಂದ ಡೈರೆಕ್ಟ್ ಬಸ್ಸಿದೆ 8ನೇ ಮೈಲಿಗೆ. ಸೊ ಇನ್ನೇನಕ್ಕೆ ಆಟೋಲೆಲ್ಲ ಹೋಗೋದು ಅಂತ ಹೇಳಿ ಬಸ್ಗೆ ವೆಯ್ಟ್ ಮಾಡೋಣ ಅಂತ ಹೇಳಿ ಬಸ್ಸಿಗೆ ವೆಯ್ಟ್ ಮಾಡಿ ಬಂದಿದ್ದು. ಆದರೆ ವೆಯ್ಟ್ ಮಾಡೋದೇನಿರಲಿಲ್ಲ, ಬೇಗ ಬಂದುಬಿಟ್ರಿ. ನೋಡಿ ಫೈನಲಿ ಬಂದ್ವಿ.
ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಲ್ವಾ? ಲೈಟ್ ಆಫ್ ಆಗೈತಾ?
ನಾವು ಬಂದ್ರೂ ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ಅದಕ್ಕೇ ಎಂಟ್ರೆನ್ಸಲ್ಲೇ ವೆಯ್ಟ್ ಮಾಡ್ತಾಯಿದ್ರಿ. ಒಳಗಡೆ ಹೋಗ್ಬಿಟ್ರೆ ಎಲ್ಲೆಲ್ಲೋ ಹೋಗ್ಬಿಡ್ತೀರಿ, ಆಮೇಲೆ ಒಟ್ಟಿಗೆ ಸಿಕ್ಕಲ್ಲ ಅಂತೇಳಿ. ಆ್ಯಕ್ಚುಲಿ ಎಲ್ಲರೂ ಸಪ್ರೇಟೇ ಆಗಿಬಿಟ್ರಿ, ಆ ಕಡೆ ಈ ಕಡೆ ಎಲ್ಲನೂ ಗೊತ್ತೇ ಆಗಲಿಲ್ಲ. ಹಾಗೇ ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರಿ. ಹೋದ ವರ್ಷ ಆರತಿ ಎಲ್ಲ ತೋರಿಸಿದೆ ಗೈಸ್, ಎಲ್ಲಿ ಗೊತ್ತಾ, ಅಲ್ಲೆಲ್ಲ ಹೋಗಿ ಕೊಂಡ ಆಯ್ತಾರೆ ನೋಡಿ, ಅಲ್ಲೆಲ್ಲ ಹೋಗಿ ಆರತಿ ಎಲ್ಲ ತೋರಿಸಿದೆ. ಈ ವರ್ಷ ತೋರ್ಸೋಕ್ಕೆ ಆಗಲಿಲ್ಲ, ಅದಕ್ಕೆ ನಮ್ಮ ಮತ್ತೆ ಇಲ್ಲೇ ಬರ್ತಾಯಿದ್ದೀನಿ ನೋಡು, ಇಲ್ಲೇ ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರು ಅಂತ ಹೇಳಿ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ.
ನೀನು ಹೋಗಲ್ಲ ದೇವಸ್ಥಾನಕ್ಕೆ?
ನೋಡಿ ಲೈಟಿಂಗ್ಸ್ ಎಲ್ಲ ಸಕ್ಕತ್ತಾಗಿದೆ. ಮೈಸೂರು ಲೈಟಿಂಗ್ಸ್
ಎಲ್ಲೂ ಹೋಗ್ಲಿಲ್ಲ ಬಾಯ್ ಸತಿ.
ಯಾರು ನೋಡಿಲ್ಲ ನನ್ನ ವೀಡಿಯೋದಲ್ಲಿ ನೋಡ್ಕೊಳ್ಳಿ. ಆದಷ್ಟು ಕ್ಲಿಪ್ಪಿಂಗ್ನ ತೋರಿಸಿದ್ದೀನಿ ನಾನು. ನೋಡಿ ಇವಾಗೆಲ್ಲ ಇನ್ನೂ ಎತ್ಕೊಂಡು ಹೋಗ್ತಾನೇ ಇದ್ದರು. ಹಾಗೆಲ್ಲ ಇದು ಸೆರಾಮಿಕ್ ಇದು ಜಾರ್ಸ್ಗಳು, ಉಪ್ಪು ಕುಡಿ ಉಪ್ಪು ಎಲ್ಲ ಹಾಕ್ತಾರಲ್ಲ ಅದೆಲ್ಲ ಇತ್ತು.
ಗಾಯ್ಸ್ ಯಶಿಕಾ ಬಂದಿದ್ದಾಳೆ, ಆಯ್ ಮಾಡ್ಸೋಣ.
ಅದೆಲ್ಲ ನೋಡ್ತಾ ಇದ್ರು ನಮ್ಮ ಅಮ್ಮನೂ ತೊಗೊಳಕ್ಕೆ ಅಂತ ಹೇಳಿ ಅದನ್ನು ಕೂಡ ತೊಗೊಂಡಿದ್ದೀವಿ, ವಿಡಿಯೋಲಿ ತೋರಿಸ್ತೀನಿ ನಾನು.
ದೂರ ನಿಂತ್ಕೊ, ಆಯ್ ಮಾಡು. ಯಾಕೆ ಮುನ್ಸ್ಕೊಂಡಿದ್ಯಾ? ನಿನ್ಗೇನೋ ಕೊಡ್ಸೇ ಕೊಡಿಸ್ತೀನಿ, ಸುಮ್ಮನಿರು.
ಯಶಿಕಾನು ಕೂಡ ಬಂದರು. ಅವರೆಲ್ಲ ಬಂದಮೇಲೆ ಯಶಿಕಾ ಫುಲ್ಲು ಡಲ್ ಆಗಿಬಿಟ್ಟಿದ್ಲು. ಹಾಗೆ ನಮ್ಮಮ್ಮ ಮನೆಗೆಲ್ಲ ಹೊಸ ಮನೆಗೆ ಹೋಗಿದ್ದಾರಲ್ಲ, ಎಲ್ಲ ನೋಡ್ತಿದ್ರು ಶೋ ಐಟಮ್ಸ್ ಎಲ್ಲನೂ. ತುಂಬ ಶೋ ಐಟಮ್ಸ್ ಎಲ್ಲ ತೊಗೊಂಡಿದ್ದಾರೆ. ಅಲ್ಲಿ ನೋಡಿ ಆನೆಗಳು, ಬುದ್ಧ ಎಲ್ಲ ಕಾಣ್ತಿದ್ಯಲ್ಲ, ಅದೆಲ್ಲ ತೊಗೊಂಡ್ರು ನಮ್ಮ ಮಮ್ಮಿ. ಎಲ್ಲ ನೋಡ್ತಾಯಿದ್ರು ಹೆಂಗಿದೆ ಕ್ವಾಲಿಟಿ, ಯಾವ ರೀತಿ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಕೃಷ್ಣ ಆಗಿರ್ಬೋದು. ನೆಕ್ಸ್ಟ್ ಡೇ ಹೋಗಿ ನಮ್ಮ ಅಕ್ಕನೂ ತೊಗೊಂಡು ಬಂದ್ಲು, ಎಷ್ಟೊಂದು ನನ್ನ ತಂಗಿನೂ ತೊಗೊಂಡು ಬಂದ್ಲು. ಇಷ್ಟ ಆಗಿ ಅವ್ರು ತೊಗೊಂಡಿರ್ಲಿಲ್ಲ, ಆಮೇಲೆ ಹೋಗಿ ನೆಕ್ಸ್ಟ್ ಡೇ ತೊಗೊಂಡು ಬಂದರು. ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ರು. ಅವ್ರು ನೋಡ್ತಾ ಇದ್ರು. ಹಾಗೆ ನಾನು ವೀಡಿಯೋ ಕೂಡ ಮಾಡಿ ಲೈವ್ ಕೂಡ ಮಾಡಿದೆ ಗೈಸ್. ಲೈವ್ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ ಲೈವ್ ವೀಡಿಯೋ ಎಲ್ಲ. ಅದಕ್ಕೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು. ಒಂದು 10 ಮಿನಿಟ್ಸ್ ಏನೋ ಮಾಡಿದೆ ಅಷ್ಟೇನೆ. ಹಾಗೆ ಫುಲ್ಲು ಸುತ್ತಾಡ್ಕೊಂಡು ಒಂದು ರೌಂಡ್ ಬಂದ್ರಿ. ಇದು ತುಂಬ ದೊಡ್ಡ ಜಾತ್ರೆ, ಹೋಗೋಕ್ಕೆ ಆಗಲ್ಲ. ಕಾಲ್ಗಳಂತೂ ನಮ್ಮ ಅಕ್ಕ ಏನು ಹೇಳಿದ್ಲು ಗೊತ್ತಾ, ಫೈನಲಿ ನಾನಂತೂ ಇನ್ನೊಂದು ದಿವಸ ಬರೋದೇ ಇಲ್ಲಪ್ಪ, ತುಂಬ ಕಾಲು ನೋವುತ್ತೆ ಅಂತ ಎಲ್ಲ ಹೇಳಿದ್ರು. ತುಂಬ ಅಷ್ಟು ಜನ ಏನಿರಲಿಲ್ಲ, ನಾವು ಸೆಕೆಂಡ್ ಡೇ ಹೋಗಿದ್ರಲ್ವಾ, ಅಂದರೆ ತುಂಬ ಇರಲಿಲ್ಲ, ಜಾಸ್ತಿ ತಳ್ಳಾಡೋಷ್ಟು. ಆ ಕಡೆ ಇನ್ನೊಂದು ಕಡೆ ರೋಡಲ್ಲಂತೂ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ, ತಳ್ಕೊಂಡು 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 ಎಲ್ಲರೂ ಆ್ಯಕ್ಚುಲಿ ಹೋಗ್ಬೇಕಂತ ಬೇರೆ ಬೇರೆ ಆಗೋಗ್ಬಿಟ್ಟಿದ್ರು. ಮತ್ತೆ ನೋಡಿದ್ರೆ ನಮ್ಮ ಅತ್ತೆ ನೋಡಿ ನೋಡೋದಕ್ಕೆ ಮುಂದೆ ಹೋಗ್ಬಿಡ್ತಿದ್ರು, ನಮ್ಮಮ್ಮನೂ ಅಷ್ಟೇ ಈ ಕಡೆ ಹೋಗ್ಬಿಡ್ತಿದ್ರು. ಯಶಿಕನ ಇಬ್ರು ಇಟ್ಕೊಂಡು ಹಂಗೇನೆ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ಹಾಗೆ ತುಂಬ ಐಟಮ್ಸ್ಗಳು ಎಲ್ಲ ಇಟ್ಟಿದ್ರು. ನಮ್ಮ ಅಮ್ಮಂಗಂತೂ ಇದೆಲ್ಲ ತಗೋಬೇಕಂದ್ರೆ ತುಂಬ ಆಸೆ. ನಮ್ಮಮ್ಮ ಏನೇನು ತೊಗೊಂಡಿದ್ರು ಅಂತ ಹೇಳಿ ನಮ್ಮ ಅಮ್ಮನ ಮನೆಗೆ ಹೋದ್ಮೇಲೆ ಯಾವಾಗಾರ ತೋರಿಸ್ತೀನಿ ನಾನು ಏನೇನು ತೊಗೊಂಡ್ರು ಅಂತ ಹೇಳಿ. ಹಾಗೆ ರ್ಯಾಂಡಮಾಗಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಹಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಹಾಗೆ ನಾನು ಕೂಡ ಒಂದು ಸೆಲ್ಫಿ ವಿಡಿಯೋ ಮಾಡಿ ತುಂಬ 1 ಕಿಲೋಮೀಟರ್ ಅಷ್ಟು ನಡಿಬೇಕೇನೋ ಗೊತ್ತಿಲ್ಲ. ಪಾಪ ಯಶಿಕಾ ಜೋಶಾಗಿ ಬಂದಳು ನೋಡಬೇಕು ಅಂತ ಹೇಳಿ. ಅವಳು ಸುಸ್ತಾಗೋಗ್ಬಿಟ್ಲು ಆಮೇಲೆ ನಡಿಬೇಕು ಅಂತ ಹೇಳಿ.
ಅಚ್ಚು ಹೋಗು, ಎಳಿ ಎಳಿ ಅಚ್ಚು, ಕತ್ತೆ ಎಳಿ.
ಇವಾಗ ನೋಡಿ ನಮ್ಮ ಅರ್ಚನಾ ಹೆಂಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ.
ಏನು ಫೋನ್ ಸಿಕ್ಕಿಲ್ಲ ಅಂದ್ರೆ ಅಲ್ಲೆಲ್ಲ ಚೆನ್ನಾಗಿರೋದು ಇಲ್ವಾ, ಕೊಡಿಸ್ತೀನಿ.
ಅಲ್ಲಿ ಹೋಗಿ ವಿಡಿಯೋ ಮಾಡೋಣ ಐತೆ ಬಾಂಬುದು.
ಆಲ್ರೆಡಿ ನಮ್ಮ ಅಕ್ಕ ಇಷ್ಟು ದೂರಕ್ಕೆ ಸುಸ್ತಾಗ್ಬಿಟ್ಟೈತೆ ಅಂತ ಹೇಳ್ತಿದ್ಲು. ಅವರು ಕೂಡ ಅಷ್ಟು ನಡೆದು ರೂಢಿ ಇಲ್ಲ ಅಲ್ಲ, ಮುಂಚೆ ಅಂದರೆ ನಡೀತಿದ್ರಿ, ನಾವು ಹಳೆ ಮನೆ ಹತ್ರ ಇದ್ದಾಗೆ ಜಾಸ್ತಿ ಓಡಾಡ್ತಾಯಿದ್ರಿ. ಇವಾಗ ಇಲ್ಲಿ ಬಂದಾಗ ಎಲ್ಲೂ ಹೋಗೋದಿಲ್ಲ. ಆಚೆ ಕಡೆ ಏನು ಬೇಕೋ ನಮ್ಮಮ್ಮನೇ ಹೋಗಿ ಗಾಡೀಲಿ ತಂದುಬಿಡ್ತಾರೆ. ಮೊದಲೆಲ್ಲ ನಡ್ಕೊಂಡು ಹೋಗಿ ಒಂದು ವೆಜಿಟೇಬಲ್ಸ್ ತೊಗೋಬೇಕು, ತರಕಾರಿ ತೊಗೋಬೇಕು ಅಂದ್ರೂ ಏನು ತೊಗೋಬೇಕು ಅಂದ್ರೆ ನಡ್ಕೊಂಡು ಹೋಗಿ ತೊಗೊಬರ್ತಾಯಿದ್ರಿ. ಇವಾಗೆಲ್ಲ ಗಾಡೀಲಿ ಹೊಟ್ಟೋಗ್ಬಿಡ್ತಾರೆ. ಅದಕ್ಕೆ ಅವಳಿಗೆ ಅಷ್ಟು ನಡೆದು ರೂಢಿ ಇಲ್ಲ ಅಲ್ವಾ, ಇವಾಗ ರೂಢಿ ತಪ್ಪೋಗ್ಬಿಟ್ಟಿದೆ ಅಂತೇಳಿ ಅವಳು ಕಾಲು ನೋವು ಅಂತಿದ್ಲು, ಯಶಿಕಾನು ಕಾಲು ನೋವು ಅಂತ ಇದ್ಲು. ಇಲ್ಲಿ ನೋಡಿ ದೇವಸ್ಥಾನ ಹತ್ರ ಎಷ್ಟು ಸಕ್ಕತ್ತಾಗಿ ಲೈಟಿಂಗ್ಸ್ ಹಾಕ್ಸಿದ್ದಾರೆ. ಆದ್ಮೇಲೆ ನಾನು ಮತ್ತೆ ನೋಡ್ಕೊಂಡು ಬಂದೆ. ಆಮೇಲೆ ಅವರು ಕೂಡ ಸಿಕ್ಕಿದ್ರು. ಸರಿ ಪೂಜೆ ಸಾಮಾನು ತೊಗೊಂಬಂದ್ಬಿಡ, ನಮ್ಮಮ್ಮ ಅವರೆಲ್ಲ ಇನ್ನೂ ಹಿಂದೆನೇ ಬರ್ತಾಯಿದ್ರು ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತೊಗೊಂಡು ನಿಂತ್ಕೊಂಡಿದ್ರಿ ನಾವು. ನನ್ನ ಫೋನು ಕೂಡ ಬಿದ್ದೋಯ್ತು ಅಲ್ಲಿ, ಅದೊಂದು ಬೇರೆ ತಲೆನೋವಾಯ್ತು. ಎಷ್ಟು ಫೋನ್ ಹೊಡೆದಾಕೊಂಡಿದ್ದೀನಿ ಅಂತ ಹೇಳಿದ್ರೆ ಅಷ್ಟು ಫೋನ್ ಹೊಡೆದಾಕೊಂಡಿಲ್ಲ. ಇದು ಗುರುಪ್ರವೇಶದಲ್ಲಿ ನಮ್ಮಮ್ಮ ಇನ್ನೊಂದು ಫೋನ್ ಕೊಟ್ಟಿದ್ದು, ನನ್ನ ತಂಗಿ ಫೋನೇನೆ. ಹಾಗೆ ಇನ್ನೊಂದು ಫೋನ್ ಅದು ಹೊಡೆದಾಕೊಂಡು, ತುಂಬ ಫೋನ್ಗಳೆಲ್ಲ ಹಂಗೆ ಹೊಡೆದಾಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ನಾವು ಬರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೆ.
ಅಮ್ಮ ಬಾರಮ್ಮ ಇಲ್ಲಿ, ಚೆನ್ನಾಗಿ ಬರ್ತೈತೆ.
ಸಾರಿ, ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗೋಯ್ತು. ಕ್ಷಮೆ ಇರಲಿ, ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಮಾಡೋದಿಲ್ಲ, ಆದಷ್ಟು ವೀಡಿಯೋನ ಬೇಗನೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲದರಲ್ಲೂ ಹೇಳ್ತಾ ಇರ್ತೀನಿ, ಅಪ್ಲೋಡ್ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಲೈಟಿಂಗ್ಸ್ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಮಮ್ಮಿ ಅವರೆಲ್ಲ ಬರಲಿ ಅಂತ ಹೇಳಿ ವೈಟ್ ಮಾಡ್ತಾಯಿದ್ದೆ. ಸರಿ ಅಷ್ಟೊತ್ತಿಗೆಲ್ಲ ಹೂವು ತೊಗೊಳ್ಳೋಣ ಅಂತ ಹೇಳಿದ್ರು. ಮತ್ತೆ ತುಂಬ ರೇಟು, ನಮ್ಮ ಮನೇಲೇ ತೊಗೊಬರ್ಬೋದಿತ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಜಾತ್ರೆ ಅಂದರೆ ಎಲ್ಲ ರೇಟ್ ಇರುತ್ತೆ. ಇವಾಗ ಕಾಯಿನೂ ಕೇಳೋಕ್ಕಾಗಲ್ಲ, ಒಂದು ಕಾಯಿ 100 ರೂಪಾಯಿ ಅಂತ ಹೇಳಿದ್ರು. ಸರಿ ಇನ್ನೇನು ದೇವಸ್ಥಾನಕ್ಕೆ ಬಂದಮೇಲೆ ಅದೆಲ್ಲ ನೋಡೋಕ್ಕಾಗಲ್ಲ ಅಂತ ಹೇಳಿ ಇದೆಲ್ಲ ನನ್ನ ತಂಗಿ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಆದಷ್ಟು ಹಂಗೆ ವಾಯ್ಸ್ ಓವರ್ ಕೊಡ್ದಿರನೇ ಹಾಕ್ತೀನಿ ನೋಡಿ.
ತುಂಬ ರಶ್ ಇರೋದು ಕಾರಣ ನಾನು, ನಮ್ಮ ಅಕ್ಕ, ಯಶಿಕಾ, ನಮ್ಮಮ್ಮ ಈಚೆ ಕಡೆನೇ ಕುತ್ಕೊಂಡ್ಬಿಟ್ಟಿದ್ರಿ. ಹಾಗೆ ಈ ಗ್ಯಾಪಲ್ಲೇ ನಾನು ಲೈವ್ ಮಾಡ್ಕೊಂಡಿದ್ದು. ಅವ್ರ ದೇವಸ್ಥಾನ ಒಳಗಡೆ ಹೋದ್ರು ತುಂಬ ಬೇಗನೆ ದರ್ಶನ ಆಯಿತು. ಇಲ್ಲಿ ಒಂದು ಅಶ್ವತ್ಥ ಕಟ್ಟೆ ಮೇಲೆ ಕುತ್ಕೊಂಡಿದ್ರಿ ಆರಾಮಾಗಿ. ಯಶಿಕಾನೂ ನನ್ನ ಜೊತೆ ಕುತ್ಕೊಂಡಿದ್ಲು. ಆರಾಮಾಗಿ ಒಂದು ವೀಡಿಯೋ ಎಲ್ಲ ಮಾಡ್ಕೊಂಡು ಲೈವ್ ಎಲ್ಲ ಮಾಡ್ಕೊಂಡು ಅಷ್ಟೊತ್ತಿಗೆ ಅವರು ಪೂಜೆ ಎಲ್ಲ ಮುಗಿಸ್ಕೊಂಬಂದರು. ಹಾಗೆ ಇನ್ನೂ ಒಂದು ರೌಂಡ್ ಹೋದ್ವಿ, ಈ ಕಡೆ ರೋಡಲ್ಲಿ ಹೋಗೋಣ ಅಂತ ಹೇಳಿ. ಅರ್ಧ ರೋಡ್ಗೆ ಹೋಗ್ಬಿಟ್ಟು ಬಂದುಬಿಟ್ರೆ ತುಂಬ ಕಾಲು ನೋಯ್ತಿತ್ತು. ಯಾಕಂದರೆ ದೂರನೂ ಮನೆ ಇದೆ, ಹೋಗ್ಬೇಕಲ್ವ. ನಮಗೆ ಬಸ್ ಕೂಡ ಬಸ್ಸಲ್ಲಿ ಹೋಗ್ಬೇಕಿತ್ತು. ಡೈರೆಕ್ಟ್ ಬಸ್ಸಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಸುಮ್ಮನೆ ಏನಕ್ಕೆ ಆಟೋ ದುಡ್ಡನ್ನ ವೇಸ್ಟ್ ಮಾಡೋದು. ನಾವಂತೂ ತುಂಬ ಯುಟಿಲೈಸೇಷನ್ ಮಾಡ್ಕೊಂಡಿದ್ದೀರಿ. ನಮ್ಮ ಅತ್ತೆ ನಾನು, ನಮ್ಮ ಅತ್ತೆ ನಾನಾಗಿರ್ಬೋದು, ನಮ್ಮ ಅಮ್ಮವ್ರು ಅಷ್ಟು ಜಾಸ್ತಿ ಯೂಸ್ ಮಾಡ್ಕೊಂಡ್ರೆ ನಾವಂತೂ ತುಂಬ ಯುಟಿಲೈಸೇಷನ್ ಮಾಡ್ಕೊಂಡಿದ್ದೀರಿ. ಇದು ಬಸ್ ಫ್ರೀ ಬಂದಾಗಿಂದ ಹೋಗ್ತಾ ಇರ್ತೀರ ಅಲ್ಲಿ ಇಲ್ಲಿ. ಏನೋ ಹೋಗ್ಬೇಕು ಅಂದರೆ ಎಲ್ಲಾದರೂ ಅಂದರೆ ಹೋಗ್ಬೇಕು ಅಂತಲೇ ಹೋಗಲ್ಲ, ಏನಾದರೂ ಫಂಕ್ಷನ್ ಅದು ಇದು ಹೋಗ್ಬೇಕಂದ್ರೆ ಬಸ್ಸಲ್ಲೇ ನಾವು ಪ್ರಿಫರ್ ಮಾಡೋದು. ಏನಾದರೂ ತುಂಬ ಲೇಟು ಅರ್ಜೆಂಟ್ ಇದ್ದರೆ ಮಾತ್ರ ಹೋಗೋದು. ನೋಡಿ, ನಮ್ಮಮ್ಮ ಇದೇ ಸೇಮ್ ಗುಡ್ಡ ತೊಗೊಂಡಿದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಅವ್ರ ಮಗ ಸ್ವಲ್ಪ ದಪ್ಪ ಆಯ್ತಲ್ವಾ?
ಅಲ್ಲೆಲ್ಲ ನೋಡ್ಕೊಂಡು ಬಂದರು, ಈ ಕಡೆ ತೊಗೊಳ್ಳೋಣ ಅಂತ ಹೇಳಿ ಬಂದರು.
ಮಲಗೈತೆ ಅಂತ.
ಫೈನಲಿ ಇದು ಕೂಡ ಅಷ್ಟು ಫಿನಿಶಿಂಗಾಗಿ ಚೆನ್ನಾಗಿತ್ತು. ಇಲ್ಲೆಲ್ಲ ನೋಡ್ತಾ ಇದ್ರಿ, ತುಂಬ ಕೃಷ್ಣ ಎಲ್ಲ ಯಾವುದ್ಯಾವುದೋ ಆಸೆ ಆಗಿತ್ತು. ನಮ್ಮಮ್ಮ ಇದೆಲ್ಲ ಆಲ್ರೆಡಿ ಯೂಸ್ ಮಾಡಿ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಎಲ್ಲ ಹಳೆ ಮನೇಲಿ ತೋರಿಸಿರ್ತೀನಿ ನಾನು, ಎಲ್ಲ ಯೂಸ್ ಮಾಡಿ ಎಲ್ಲ ಬಿಟ್ಟಿದ್ದಾರೆ. ಎಲ್ಲ ಅದು ಅಲ್ಲೇ ಹಾಕ್ಬಿಟ್ಟು ಬಂದ್ಬಿಟ್ರು, ಶೇಡ್ ಆಗಿತ್ತು ಅಂತ ಹೇಳಿ. ಇವ್ರು ಹೇಳಿದ್ರು ಪೈಂಟು ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ನಾವು ಮೈಂಟೈನ್ ಮಾಡೋದ್ರಲ್ಲಿ ಇರೋದು ಅಂತ ಹೇಳಿ. ಅದನ್ನೇ ನಮ್ಮ ಅಕ್ಕ ಹೇಳ್ತಾ ಇದ್ಲು, ಅಂದರೆ ಒಂದು 6 ತಿಂಗಳು ಒಂದು ಸತಿ ಥರ ಸ್ಪ್ರೇ ಎಲ್ಲ ಮಾಡಬೇಕು ಅಂತ ಹೇಳಿ. ಫೈನಲಿ ಜಾತ್ರೆ ಅಂದರೆ ಕಡಲೆಪುರಿ ತೊಗೊಂಡಿರ ಬರೋಕ್ಕಾಗಲ್ಲ, ಕಡಲೆಪುರಿ ಎಲ್ಲ ತೊಗೊಂಡು ರಿಟರ್ನ್ ಆದ್ವಿ. ಅಪ್ಪ ತುಂಬ ಕಾಲುಗಳು ನೋವು ಬಂದ್ಬಿಡ್ತು. ಹಾಗೆಲ್ಲ ತೊಗೊಂಡು ಎಲ್ಲರೂ ಬೇರೆ ಬೇರೆ ಆಗ್ಬಿಟ್ರಿ, ಎಲ್ಲ ಒಂದೊಂದು ಕಡೆ ಹೋಗ್ಬಿಟ್ರಿ. ಆಮೇಲೆ ಫೈನಲಿ ಬಂದು ಒಂದು ಕಡೆ ಸೇರಿದ್ರಿ. ಈ ಜಾತ್ರೆ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ, I hope ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗೋ ತನಕ ನನ್ನ ಮಿಸ್ ಮಾಡ್ಕೊತಾರೆ. ನೋಡಿ, ಇದು ಆರ್ಚು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡೆ. Thank you for watching with lots of love. Bye.